ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to Nanna yella kathe nimma jothe YouTube channel. Friends, ಇವತ್ತು ಕೆಂಪಾರತಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಯಾವುದಾದ್ರೂ ದೇವತಾ ಕಾರ್ಯಗಳಲ್ಲಿ, ಅಂದರೆ ಸತ್ಯನಾರಾಯಣ ಪೂಜೆ, ವರಮಹಾಲಕ್ಷ್ಮಿ ವ್ರತ, ಇನ್ನೇನು ನವರಾತ್ರಿ ಬಂತು, ದುರ್ಗೆಯರಿಗೆ ಕೆಂಪಾರತಿ ಮಾಡೋದು, ನವರಾತ್ರಿಯಲ್ಲಿ ವಸ್ತಿಲ ಪೂಜೆ ಮಾಡುವಾಗೆಲ್ಲ ಕೆಂಪಾರತಿ ಮಾಡ್ತೀವಿ. ಇನ್ನು ಆಯುಧ ಪೂಜೆ ಮಾಡಬೇಕಾದ್ರೆ ನಾವು ವೆಹಿಕಲ್ಸ್ಗೆಲ್ಲ ಕೆಂಪಾರತಿನ ಮಾಡಿ ಆರತಿ ತೆಗಿತೀವಿ. ಅಂದರೆ ನಮ್ಮ ಮನೆಯಲ್ಲಿ ಯಾವುದೇ ಥರದ ವಾಹನಗಳಿದ್ರೂ ಅದಕ್ಕೂ ಕೂಡ ನಾವು ಕೆಂಪಾರತಿಯನ್ನು ಮಾಡ್ತೇವೆ. ಯಾವುದೇ ಪೂಜೆ ವ್ರತ, ಯಾವುದೇ ಶುಭ ಸಮಾರಂಭಗಳನ್ನು ಕೊನೆಗೊಳಿಸೋದು ಎಲ್ಲರೂ ಆರತಿಯ ಮೂಲಕನೇ. ಕೆಂಪಾರತಿ ಮಾಡೋದಕ್ಕೆ ಫಸ್ಟ್ ಬೇಕಾಗಿರೋದು ಒಂದು ತಟ್ಟೆ. ಸ್ಟೀಲಿನ ತಟ್ಟೆ ತೊಗೊಬಾರ್ದು, ಅದು ಬೆಳ್ಳಿ ಅಥವಾ ಹಿತ್ತಾಳೆ ತಟ್ಟೆನ ತೊಗೊಬೇಕಾಗುತ್ತೆ. ನಾನು ಬೆಳ್ಳಿ ತಟ್ಟೆ ತೊಗೊಂಡಿದ್ದೀನಿ. ಹಾಗೆ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಎರಡು ತುಪ್ಪದ ಆರತಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಪ್ಪದಾದರೆ ಬೆಸ್ಟು, ಎಣ್ಣೆದು ಆಗ್ಬೋದು, ತುಪ್ಪದಾದರೆ ಇನ್ನೂ ಒಳ್ಳೆಯದು ಅಂತ. ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ, ಒಂದೆರಡು ಹೂವು ತೊಗೊಂಡಿದ್ದೀನಿ, ಹಾಗೆ ಮ್ಯಾಚ್ ಬಾಕ್ಸ್ ತೊಗೊಂಡಿದ್ದೀನಿ, ಒಂದು ಊದ್ಬತ್ತಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ದೇವ್ರಿಗೆ ಮಾಡೋ ಆರತಿನೇ ಬೇರೆ, ಮನುಷ್ಯರಿಗೆ ಮಾಡ್ಕೊಳ್ಳೋ ಆರತಿನೇ ಬೇರೆ. ಮನುಷ್ಯರಿಗೆ ಆರತಿ ಮಾಡಬೇಕಾದ್ರೆ ನೀರಿನ ಜೊತೆ ಸ್ವಲ್ಪ ಅರಿಶಿನ ಮತ್ತು ಸುಣ್ಣನ ಮಿಕ್ಸ್ ಮಾಡಿ ಅದನ್ನು ಕೆಂಪಾರತಿಯ ಥರ ಮಾಡ್ತಾರೆ. ಅರಿಶಿನ ನೀರಿನ ಜೊತೆ ಅರಿಶಿನ ಸುಣ್ಣ ಎರಡೂ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಮಿಕ್ಸ್ ಮಾಡಿದರೆ ಅದು ಕೆಂಪಾರತಿ ಆಗುತ್ತೆ. ಅದು ಮನುಷ್ಯರಿಗೆ ಮಾಡೋ ಆರತಿ. ದೇವ್ರಿಗಾದಲ್ಲ, ದೇವ್ರಿಗೆ ಆ ಥರ ಮಾಡಲ್ಲ. ದೇವ್ರಿಗೆ ಅರಿಶಿನ ಕುಂಕುಮ ಮತ್ತು ನೀರಲ್ಲೇ ಕೆಂಪಾರತಿ ಮಾಡೋದು. ಬನ್ನಿ, ಈಗ ದೇವ್ರಿಗೆ ಯಾವ ಥರ ಕೆಂಪಾರತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟು ಒಂದು ತಟ್ಟೆ ತೊಗೊಂಡಿದ್ದೀನಿ, ಒಂದು ಲೋಟ ನೀರು ತೊಗೊಂಡಿದ್ದೀನಿ, ಎರಡು ತುಪ್ಪದ ಬತ್ತಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ತುಪ್ಪದ ಆರತಿ ಎರಡು ರೆಡಿ ಮಾಡಿ ಇಟ್ಟಿದ್ದೀನಿ. ಅರಿಶಿನ ಕುಂಕುಮ ತೊಗೊಂಡಿದ್ದೀನಿ, ಒಂದು 4 ಹೂವು ತೊಗೊಂಡಿದ್ದೀನಿ, ಮ್ಯಾಚ್ ಬಾಕ್ಸು, ಒಂದು ಊದ್ಬತ್ತಿ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ತಟ್ಟೆಗೆ ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಆರತಿ ಬೇಕಂದ್ರೂ ಮಾಡ್ಕೊಬೋದು, ಎಷ್ಟು ಬೇಕೋ ಅಷ್ಟು ಆರತಿನ ನೀರು ಹಾಕ್ಕೊಂಡು ಎಷ್ಟು ಬೇಕಾದರೂ ಆರತಿ ನೀರನ್ನು ಮಾಡ್ಕೊಬೋದು. ಕೆಂಪಾರತಿನ ಸ್ವಲ್ಪ ಕುಂಕುಮ ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೇಕಾಗುತ್ತೆ. ನೋಡಿ, ಸ್ವಲ್ಪ ಕುಂಕುಮ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಕುಂಕುಮ ಎರಡನ್ನೂ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಥರ ಕೈಯಲ್ಲೇ ಮಾಡಬೇಕು. ನೋಡಿ, ಕೆಂಪಾಯಿತು, ಎಷ್ಟು ಕಲರ್ ಬಂದಿದೆ ನೋಡಿ, ಚೆನ್ನಾಗಿ ಕಾಣ್ತಿದೆ ಎಲ್ಲ. ನೋಡಿ, ಈ ಥರ ಕೈಯಲ್ಲಿ ಮಿಕ್ಸ್ ಮಾಡಿ ಆರತಿನ ರೆಡಿ ಮಾಡ್ಕೊಬೇಕಾಗುತ್ತೆ. ಆರತಿ ಮಾಡಿದ್ದಾಯಿತು. ಈಗ ಎರಡು ದೀಪಗಳನ್ನು ಇಡಬೇಕಾಗುತ್ತೆ. ತುಪ್ಪದ ದೀಪ ಇಟ್ಟರೆ ತುಂಬ ಒಳ್ಳೆಯದು. ಎಣ್ಣೆ ದೀಪನೂ ಇಟ್ಕೊಬೋದು, ತುಪ್ಪದ ದೀಪ ಇಟ್ಟರೆ ಇನ್ನೂ ಒಳ್ಳೆಯದು. ಒಂದು ದೀಪನ ಇಡಬಾರ್ದು, ಎರಡು ದೀಪ ಇಡಬೇಕಾಗುತ್ತೆ, ಜೋಡಿ ದೀಪನ ಇಡಬೇಕಾಗುತ್ತೆ.
ಇನ್ನೊಂದೇನಪ್ಪ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಅಂದರೆ, ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ದೀಪನ ಹಚ್ಚಬಾರ್ದು. ಏಕಾರ್ತಿ ರೆಡಿ ಮಾಡಿಕೊಂಡು ಏಕಾರ್ತಿಯಿಂದ ಹಚ್ಬೋದು, ಇಲ್ಲ ಅಂದರೆ ಊದ್ಬತ್ತಿ ಊದ್ಕಡ್ಡಿಯಿಂದ ದೀಪನ ಹಚ್ಚಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ದೇವ್ರಿಗೆ ಹಚ್ಚೋ ದೀಪಗಳನ್ನು ಡೈರೆಕ್ಟಾಗಿ ಬೆಂಕಿ ಕಡ್ಡಿಯಿಂದ ಹಚ್ಚೋಕೆ ಹೋಗಬಾರ್ದು. ಒಂದು ಎಕ್ಸ್ಟ್ರಾ ದೀಪನ ರೆಡಿ ಮಾಡಿಕೊಂಡು ಸಿಂಗಲ್ ಆದ ದೀಪನ ಅದರಿಂದ ಹಚ್ಚಬೇಕು, ಇಲ್ಲಾಂದರೆ ಈ ಥರ ಊದ್ಬತ್ತಿಯಿಂದ ಹಚ್ಚಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಹಚ್ತಾ ಇದ್ದೀನಿ, ಊದ್ಕಡ್ಡಿಯಿಂದ ದೀಪನ ಹಚ್ತಾ ಇದ್ದೀನಿ. ನೋಡಿ, ಈ ಥರ ಊದ್ಬತ್ತಿಯಿಂದನೇ ದೀಪನ ಹಚ್ಚಬೇಕಾಗುತ್ತೆ. ನೋಡಿ, ಹಚ್ಚಿದ್ದಾಯಿತು. ಈಗ ದೀಪಕ್ಕೂ ಸ್ವಲ್ಪ ಅರ್ಶಿನ ಕುಂಕುಮ ಇಡಿ. ಮುಂಚೆನೇ ಇಡಬೇಕಾಗಿತ್ತು, ನಾನೀಗ ಇಡ್ತಾ ಇದ್ದೀನಿ. ಈಗಿಟ್ಟರೂ ಪರವಾಗಿಲ್ಲ. ಹಾಗೆ ದೀಪಕ್ಕೆ ಒಂದೊಂದು ಹೂವನ್ನ ಇಡಬೇಕಾಗುತ್ತೆ. ಕೆಂಪು ಹೂವು ಇದ್ದರೆ ಇಡಿ, ನಾನು ಸೇವಂತಿಗೆ ಅಥವಾ ರೋಸ್ ಇದ್ದರೆ ಇಡ್ಬೋದು. ನೋಡಿ, ಈ ಥರ ಒಂದೊಂದು ಹೂವನ್ನ ಇಡಬೇಕಾಗುತ್ತೆ. ಫ್ರೆಂಡ್ಸ್, ಆರತಿ ಎಲ್ಲ ರೆಡಿ ಆಯಿತು. ಈಗ ಯಾವ ಥರ ಬೆಳಗಬೇಕು ಅಂತ ತೋರಿಸ್ತೀನಿ. ನೋಡಿ, ಈ ಥರ ಎರಡೂ ಅಂಗೈಯಲ್ಲಿ ಇಟ್ಕೊಂಡು ಈ ಆರತಿನ, ಅಂದರೆ ಕೆಂಪು ಆರತಿನ ಎರಡೂ ಕೈಯಲ್ಲಿ ನೋಡಿ ಈ ಥರ ಇಟ್ಕೊಬೇಕು. ಬೆರಳಲ್ಲಿ ಈ ಥರ ಎಲ್ಲ ಇಟ್ಕೊಬಾರ್ದು, ಅಂಗೈಯಲ್ಲೇ ಈ ಥರ ಇಟ್ಕೊಬೇಕಾಗುತ್ತೆ. ಈ ಥರ ಇಟ್ಕೊಂಡು ನೋಡಿ ದೇವ್ರಿಗೆ ಈ ಥರ 3 ಸಾರಿ ಬೆಳಗಬೇಕಾಗುತ್ತೆ. ಹಾಡನ್ನು ಹೇಳ್ಕೊಂಡು ಆದರೂ ಬೆಳಗ್ಬೋದು, ಯಾವುದಾದ್ರೂ ಆರತಿ ಹಾಡುಗಳನ್ನು ಹೇಳ್ಕೊಂಡಾದರೂ ಬೆಳಗ್ಬೋದು. ಆರತಿ ಬೆಳಗಬೇಕಾದ್ರೆ ಕಂಪಲ್ಸರಿ ಹಾಡನ್ನು ಹಾಡಲೇಬೇಕಾಗುತ್ತೆ. ಯಾವುದಾದ್ರೂ ಬಂದರೆ ಹಾಡನ್ನು ಹೇಳ್ಕೊಂಡು ಈ ಥರ 3 ಸರಿ ಬೆಳಗಬೇಕಾಗುತ್ತೆ. ಆಮೇಲೆ ಮೇಲಿಂದ ಕೆಳಗೆ 3 ಸರಿ ಮುಖದಿಂದ ಕೆಳಗಡೆ, ದೇವರ ಮುಖಕ್ಕೆಯಿಂದ ಕೆಳಗಡೆ ಕೂತ್ಕೊಂಡಿರ್ತಾರೋ ನಿಂತ್ಕೊಂಡಿರ್ತಾರೋ ದೇವ್ರಿಗೆ ನೋಡಿ ಈ ಥರ ಮೇಲಿಂದ ಕೆಳಗಡೆ 3 ಸರಿ ಈ ಥರ ಬೆಳಗಬೇಕಾಗುತ್ತೆ. ಈ ಥರ 3 3 ಸಾರಿ ಬೆಳಗ್ಬಿಟ್ಟು ಕೆಳಗಡೆ ಇಡಬೇಕು. ಫ್ರೆಂಡ್ಸ್, ಈಗ ಬೆಳಗಿದ್ದಾಯಿತು. ಈಗ ಏನಪ್ಪ, ಈ ಉಂಗುರದ ಬೆರಳು ಇರುತ್ತಲ್ವ, ಅದರಲ್ಲಿ ನೋಡಿ ಈ ಥರ ನೀರನ್ನು, ಆರತಿ ನೀರನ್ನು ಹತ್ಕೊಂಡು ಈ ಥರ ಅನ್ಬೇಕು. ದೀಪನ ಈ ಥರ ಅಂದು ಸ್ವಲ್ಪ ಈ ಥರ ಮಾಡಿಬಿಟ್ಟು ಈ ಬೆರಳಲ್ಲಿ ದೇವ್ರಿಗೆ ಇಡಬೇಕಾಗುತ್ತೆ. ನೋಡಿ, ಈ ಬೆರಳಲ್ಲಿ ಈ ಥರ ಬೊಟ್ಟು ಇಡಬೇಕಾಗುತ್ತೆ. ಇಲ್ಲ ಇದನ್ನು ದೀಪನ ಈ ಥರ ಮಾಡೋಕ್ಕಾಗಿಲ್ಲ ಅನ್ನೋರು ಬರೀ ಕೆಂಪು ನೀರ, ಕೆಂಪು ಆರತಿಯನ್ನೇ ಈ ಥರ ಕೆಂಪು ನೀರನ್ನೇ ಎತ್ಕೊಂಡು, ಈ ಥರ ಕೆಂಪು ನೀರನ್ನೇ ಎತ್ಕೊಂಡು ದೇವ್ರಿಗೆ ಇಡಬೇಕಾಗುತ್ತೆ.
ಇನ್ನು ಇದು ಆರತಿ ಎಲ್ಲ ತೆಗೆದಾದ್ಮೇಲೆ ಆರತಿನ ಈ ನೀರನ್ನು ಏನಪ್ಪ ಮಾಡಬೇಕು ಅಂದರೆ, ಯಾವುದಾದ್ರೂ ಒಂದು ಗಿಡದ ನಮ್ಮ ಮನೆಯಲ್ಲಿ ಪಾಟ್ ಇದ್ದರೆ ಅಥವಾ ಪಾಟ್ಗೋ ಇಲ್ಲ ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕಬೇಕಾಗುತ್ತೆ. ಮನುಷ್ಯರಿಗೆ ತೆಗೆಯೋ ಆರತಿ ಆದರೆ ಬಾಗಿಲಲ್ಲಿ ಅಡ್ಡ ಹಾಕ್ತೀವಿ. ಯಾಕೆ ಅಂದರೆ ಅವ್ರಿಗೆ ಏನೇ ದೃಷ್ಟಿ ತಗಲಿದ್ರು ಅದು ಅಲ್ಲಿಂದ ಆಚೆನೇ ಇರಲಿ, ಒಳಗಡೆ ಬರಬಾರ್ದು ಅಂತ. ಆದರೆ ದೇವ್ರಿಗೆ ತೆಗೆಯೋ ಆರತಿಯನ್ನು ಯಾವುದಾದ್ರೂ ಗಿಡದ ಬುಡಕ್ಕೆ ಅಥವಾ ಮನೇಲಿ ಯಾವುದಾದ್ರೂ ಗಿಡ ಬೆಳೆಸಿರೋ ಗಿಡ ಇರೋಂಥ ಪಾಟ್ಗೆ ಹಾಕಿದ್ರೆ ತುಂಬಾ ಒಳ್ಳೆಯದು. ಇದನ್ನು ದೇವ್ರಿಗೆ ಮಾಡೋ ಆರತಿನ ಎಲ್ಲೂ ತುಳಿಯೋ ಜಾಗದಲ್ಲೆಲ್ಲೂ ಹಾಕಬಾರ್ದು, ಇದನ್ನು ತುಳಿಬಾರ್ದು. ದೇವ್ರಿಗೆ ಬೆಳಗಿರೋ ಅಂಥ ಕೆಂಪು ಆರತಿನ ನಾವ್ಯಾರೂ ತುಳಿಬಾರ್ದು. ಅದಕ್ಕೋಸ್ಕರ ನಾವೇ ಅಲ್ಲ, ಯಾರೂ ತುಳಿಲೇಬಾರ್ದು. ಅದಕ್ಕೋಸ್ಕರ ಗಿಡಕ್ಕೆ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ಗೊತ್ತಾಯ್ತಲ್ವಾ ದೇವ್ರಿಗೆ ಮಾಡೋಂಥ ಕೆಂಪಾರತಿ ಯಾವ ಥರ ಮಾಡೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತಷ್ಟು ಯೂಸ್ಫುಲ್ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ಭೇಟಿಯಾಗೋಣ. Thank you, thanks for watching.